ರಾತ್ರಿ ಹೊತ್ನಾಗ ಚುಕ್ಕಿ ತೋರ್ಸಂದ್ರ ತೋರ್ಸ ನನ್ನ ಮಗ ಅದನವ ಬರ್ಲಿ ಇವತ್ತು ಕೈಯಾಗಿನ ಬಳಿ ಉಡಿತಾವ್ ಕಾಲಾಗಿನ್ ಚಪ್ಪಲ ಹರಿತಾವ್ ಪಾಪ ಬಿಡ ಏನ್ ಪಾಪ ಬಿಡ ತಲಾಗಿನ ಸಹಣಿ ತುಂಬಕೊಂಡಿ ಏನ ನೋಡಿ ಅವನ ಅವನು ಅವನ ಆಕಾರ ಕೈಯಾಗ್ ಸರ ಅಂತ ಕೊರಳಾಗ್ ಸರ ಅಂತ ಹಾವೇರಿ ಜೊತೆ ಮರ ಹೋಗ್ಲಿ ಬಿಡ ಪಾಪ್ರವ್ರಿ ನಾನು ಅನ್ಕತಿ ಕೇಳಿ ಪಾಪ ಹೋಗ್ಲಿ ಬಿಡಂತಾನೆ ಬಿಟ್ಟಿದ್ದೆ ಅವನ್ ಹಿಸ್ಟ್ರಿ ಗೊತ್ತಾದ್ಮೇಲೆ ಹೆಂಗ್ ಬಿಡಾಕಿ ಅಲ್ಲ ನನ್ನ ಹಿಂದೆ ಬಿದ್ದಿದ್ದಕ್ಕೆ ಹಿಂಗ ದ್ಯಾಮವ್ ಬಂದಂಗ ಆಡಾಕತ್ತಿ ಇನ್ನೇನ್ರ ನಿನ್ನ ಹಿಂದೆ ಬಿದ್ದಿದ್ರ ಸೌದತ್ತಿ ಎಲ್ಲವ ಮೈ ಮೇಲ ಬರ್ತಿದ್ಲು ನೋಡ ಇವತ್ತೇನ್ರ ಅವ್ ಬಂದ ಅಂದ್ರ ನನ್ನ ಮುಂದೆ ಬಿಡು ನಾ ನೋಡ್ಕೋತೇನ ಅವ್ನ ಈಗರ ಎಲ್ಲ ನನ್ನ ಮುಂದ್ ಬಿಟ್ಟಿ ನೀನ ವಟ ವಟ ಅಂತ ಹಚ್ಚಿ ಅಲ್ಲ ಏನಂದಿ ಏನಿಲ್ಲ ಹೋಗೋಣ ಬಾ ಅಂದೆ ಹೋಗೋಣ நோடக் பண்ணேவன் ಅವರಿಬ್ರು ಇಲ್ಲೇ ಬರ ಇಲ್ಲೇ ಮೀಸೆ ಹೊತ್ತ ಗಂಡಸಿಗೆ ಡಿಮಾಂಡ್ ಅಪ್ಪು ಡಿಮಾಂಡ್ ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಬರ್ಮೆ ಸ್ವಲ್ಪ ಜನ ಹುಡುಗಿಯರು ಬೆಳಗಿದ್ರೆ ಸಾಕು ತಮ್ಮನ್ ತಾವ ಹೀರೋಯಿನ್ ಅಂತ ತಿಳ್ಕೊಂತಾರ ಸ್ವಲ್ಪ ಜನ ತೆಳ್ಳಗದೇನೆ ಅಂತ ಗೊತ್ತಿದ್ರೆ ಸಾಕು ತಮ್ಮನ್ ತಾವ ನುಗ್ಗಿಕಾಯಿ ಅನ್ಕೊಂತಾವ್ ನುಗ್ಗಿಕಾಯಿ ಏ ನಾವಿಲ್ಲಿ ತರಕಾರಿ ವ್ಯಾಪಾರ ಮಾಡಕ್ ಬಂದಿಲ್ಲ ನಮ್ಮ ದೋಸ್ತ ಕಾಣುಗೆ ಕೈನ್ ಬಡ್ಲಿಲ್ಲ ಈ ಸುಮ್ನಿರ್ಲಿ ಬಾ ಇಲ್ಲಿಂದ ಹೋಗೋಣ ಪಾಪ ಅವ್ರ ಏನ್ ಪಾಪ ನಿತ್ಕೋ ಒಂದೇನಂತ ಕೆಳೆ ಬಿಡೋ ನಿವತ್ತ ಬಿಡ ಹೋಗ್ಲಿ ಬಾ ನ ಹೋಗೋಣ ಏ ನಾನು ನಿನ್ ಜೊತೆ ಮಾತ್ರ ಬಂದನಿಲ್ಲ ಏನ್ ಹೊಂಟಿದಿ ಏ ನಮ್ಮ دوست ನಿನ್ ಜೊತೆ ಮಾತಾಡಕ ಬಂದನಿಲ್ಲ ಏ ಅಕ್ಕ ಜೊತೆ ಏನ್ ಮಾತಾಡ್ತೀರಿ ನನ್ನ ಜೊತೆ ಮಾತಾಡ್ರಿ ಏ ಇದಕ್ಕೆ ಮಾತಾಡ್ತೀ ನೀ ಏನು ದೊಡ್ಡ ಸುಂದರಿ ಮಾಡಿದನ ದಿನ ನಿನ್ನ ನಿನ್ ಸುತಾಕ ಎಡ್ಡಿ ನಿನ್ನೇನು ಸುಂದ್ರನು ಮಾಡೀನಾ ಎಡ್ಗಾಲೆ ತುಳುದ್ರ ಕಾಲ್ ತಗೋಬೇಕು ಹಂಗೆ ಸಗಣಿ ಮಾರ್ಯವನ ಸಗಣಿ ತಗದನಿಲ್ಲೇ ಸುಮ್ಮರ್ಲೆ ಸಗಣಿ ಇರೋ ಒಂದು ಲೆಕ್ಕಕ್ ಬೇಕದ ಏ ನಾ ಆಕಿನ ಇಷ್ಟ ಪಡಂಗ್ತನಿ ಸರಿ ನಿನ್ನ ಅಕ್ಕಿಗೆ ನೀ ಅಂದ್ರೆ ಇಷ್ಟ ಅಲ್ಲ ನಿನ್ನ ನೋಡಿದ್ ವಾಂತಿ ಬರ್ತೈತಿ ಅಯ್ಯಯ್ಯ ಮತ್ತೆ ನಿನ್ನ ಇಷ್ಟ ನಿನ್ ನೋಡಿದ್ರೆ ವಾಂತಿ ಸಹಿತ ಒಳ್ಳೆ ವಾಂತಿ ಮಾಡ್ಕಂತತಿ ಹಂಗದಿ ಯಪ್ಪ ನಿನ್ನ ಮುಸುಳಿ ನೋಡಿದ್ರೆ ವಾಂತಿ ಸಹಿತ ಹೊಟ್ಟಾಗಿದ್ರೆ ಹೊರಗೆ ಬರಕ ನಾಚಕುತ್ತಿತಿ ಎಲ್ಲಿ ಹೊರಗೆ ಬಂದ್ರೆ ದರಿದ್ರ ಮುಸುಳಿ ನೋಡ್ಬೇಕಲ್ಲ ಅಂತದ ಹಂಗದಿ ನೀನು ಏ ಮೂಲಂಗಿ ಮುಖದಕ್ಕೆ ರೊಟ್ಟಿ ಜೊತೆ ಹಸಿನ್ ತಿನ್ನ ಚಟ್ನಿ ಆಗಿದಿ ಸುಮ್ಮನೆ ಓದಿ ಉಳ್ಕೊಂತಿ ಇಲ್ಲಿಂದ

ಏನ ನನಗ್ ಹುಡುಗರು ಬೆಳಂಗಿಲ್ಲ ನನಗ್ ಹುಡುಗರು ಬೆಳಂಗಿಲ್ಲ ಲೇ ಇನ್ಸ್ಟಾಗ್ರಾಮ್ ಒಳಗ ಫಾಲೋ ರಿಕ್ವೆಸ್ಟ್ ಗಿಂತ ಮೆಸೇಜ್ ರಿಕ್ವೆಸ್ಟ್ ಜಾಸ್ತಿ ಸಣ್ಣ ಹುಡುಗರು ಸಹಿತ ಹೇಳ್ತಾರೆ ನನ್ಗ ಅಕ್ಕ ನೀನೊಂದ್ ಎರಡು ವರ್ಷ ಸಣ್ಣಕ್ಕೆ ಆಗಿದ್ರೆ ನಾನು ನಿನಗೆ ಲೈನ್ ಹೊಡಿತಿದ್ದೆ ಅಂತಂದ ಅಂತ ಸುಂದರ ಅದೇ ನಾನು ే నిమ్మ మిరణుళిన ಬಿದ್ರಿ ಹಿಮ್ಮ ಎಲ್ಲಿ ಬೀಳ್ಬೇಕ್ರೀ ಡಾಕ್ಟ್ರ ನಮ್ಮ ಹುಡುಗಿ ದುಂಡಿ ಕಲ್ತ ಬಂದ ಹೀರಾಳಿ ಉಂಗ ನಿಮ್ಮ ಅವನು ನಮ್ಮ ರೀತಿ ತೆಗಿಯಾಕತ್ತಿ ಇಲ್ಲಿ ಹಂಗೇನಿಲ್ರಿ ಡಾಕ್ಟ್ರ ನಾನು ಇವ್ವ ಪಾರ್ಟಿಗೆ ಬಂದು ಬೈತ್ಕೊಂಡು ಹೊಂಟಿದ್ದೀವ್ರೀ ಮುಂದೊಂದು ಬಿಳೆ ಹಂದಿ ಬಂತ್ರಿ ಅಡ್ಡ ಗುದ್ದಿ ಬಿದ್ದೀವ್ರಿ ಅಷ್ಟೇ ರೀ ನಮ್ಮ ಊರಾಗೆಲ್ಲರು ಬಿಳೆ ಹಂದಿ ಐತ್ರಿ ಒಂದು ಜವಾರಿ ತಡೀದ ಹ್ಞೂ ರೀ ಅದನ್ನ ಹೊಡ್ಯಾಕ ಸ್ಕೆಚ್ ಹಾಕೇನ್ರಿ ಯಾವಾಗ ಹೊಡಿತನ ಗೊತ್ತಿಲ್ಲ ಡಾಕ್ಟರ್ ಯಾಕಿ ದೊಡ್ಡ ಪಟ್ಟಿನರ ಹಾಕ್ರಿ ದೊಡ್ಡ ಪಟ್ಟಿ ಇಲ್ಲ ನಮ್ ಕಡೆ ಏ ನನ್ ಗೊತ್ತಿಲ್ರಿ ಡಾಕ್ಟರ್ ದೊಡ್ಡದ ಹಚ್ಬೇಕು ನೀವು ನೋಡ್ರಿ ಇಲ್ಲ ಅಂದಿ ಹೆಂಗ ಶೋರಾಗ್ರಿ ಡಾಕ್ಟರ್ ಆಯ್ತಾ ದೊಡ್ಡ ಪಟ್ಟಿ ಹಚ್ ಹಾ ಈಗ ರಘತ್ ನಿಂತ ನೋಡ್ರಿ ಡಾಕ್ಟರ್ ಪಾ ದೋಸ್ತ ಸರಿ ನನ್ ತಲಿ ಹೊಡೆದ್ ಮಾತ್ರ ಕ ಅಲಾಲ್ ಟೋಪಿ ಹಾಕೊಂಡ್ ಗಲ್ ಗಲ್ಲಿ ತಿರ್ಗ ಕಂತ್ರಿ ಕಚ್ಚಿ ಗುಂಡ ರೌಡಿ ಅಂತ ತಿಳ್ಕೊಂಡಿ ಎಷ್ಟು ಗಂಟೆ ಕೊಡ್ತಾಳೆ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆ ಅಂತ ಶಾಲಿ ಅಂತ ಸಿಗ್ತಾಳ ನಾ ಬಿಡೋದಿಲ್ಲ ನಾನು ತಲಿ ಓದಾಳ ಬಿಡೋದ್ ಬೇಡ ಬಾ ಹೋಗ್ತಾಳೆ ಬೋಣಿ ಕೋಳಿದ ಹೋದ್ರಲ್ಲಿ ಇವ ನಿನ್ ಹೆಂಗ್ ಹೊಡೆದಿಲ್ಲ ಯಾರಿಗೊತ್ತು ಬದಕಿರ್ತತಿ ಯಾವ ಕರ್ಕೊಂಡು ಹೋಗಿರ್ತಾನ ಹೋಗಿರ್ತನಾ ಬ್ಯಾಂಡೇಜ್ ಪಟ್ಟಿ ಹಚ್ಕೊಂಡ್ ಕರ್ಕೊಂಡ್ ಬಂದಿರ್ತಾರಷ್ಟೇ ಇಲ್ಲದ್ರಿ ತಗೋಲೆ ದೊಡ್ಡ ಕಲ್ ನಿನ್ನಾಗಿ ಚಕಾಗಿಲ್ಲನ ಬಾ ಹೋಗಿ ಮಾತಾಡೋ ನಷ್ಟ ಈಗ ನಿನ್ನ ಒಂದ್ ಕೊಬ್ಬೆಣ್ಣ ತರ ಕೇಳ್ ಏನು ಅಂತ ತೋರ್ತ ಯಾಕ ನಿನ್ನೆ ಕೊಟ್ಟಿದ ಇವತ್ತು ಬಿಸಿ ಮುಟ್ಟಿಸ್ಬೇಕ ಹೊಡಿಯಾ ಹೊಡಿಯಂಗ್ತ ಬೆಂಜುಡಿ ಇನ್ನೊಂದ್ಸಪ್ ಕೆಳಗಡೆದ್ರ ಬ್ಯಾರೇನೋ ಇತ್ತು ಯಾಕ ಕೆಳಗುರಾಗೈತಿ ಮಾಡ್ಕೊಳ್ಳಿ ನೋಡ

ನೀವು ಒಂದ್ ಸೈಲೆಂಟ್ ಆಗಿ ಹನುಮಪ್ಪ ಗುಡಿ ಕರ್ಕೊಂಡು ಹೋಗಿ ಭರ್ಜರಿ ಆಗಿ ತಾಳಿ ಕಟ್ತಾನೆ ಆತ್ ನಿಂದ ಏ ನಾ ಹೇಳ್ತೇನೆ ಇರ್ಲಿ ಸ್ವಲ್ಪ ಮಾತಾಡಕ್ ಟೈಮ್ ಕೊಡ್ತೀನಿ ಅಕ್ಕಿಗೆ ನಾ ಅಕ್ಕಿಗೆ ಪ್ರಪೋಸ್ ಮಾಡಿದೀನಿ ನಿನಗಲ್ಲ ನಂಗೆ ಯೋಚನೆ ಮಾಡಕ್ ಸ್ವಲ್ಪ ಟೈಮ್ ಬೇಕು ಯೋಚನೆ ಮಾಡಕ್ ಟೈಮ್ ಬೇಕಾ ಅವ್ನು ಮುಸಿಡಿ ನೋಡ್ಲಿ ಕ್ಯೂ ಚಿಟ್ಟಿದ್ ಹುಣಸೆ ಅನ್ನಾಗ್ಯಾನ ನೀ ಏನ್ರ ಅವ್ನ್ ಲವ್ ಮಾಡಿದ ಅಂದ್ರೆ ಬಾದಾಮಿ ಹಾಲ್ನಾಗ ಸಗಣಿ ಮಿಕ್ಸ್ ಮಾಡ್ದಂಗ್ ಆಕೇತಿ ಸಗಣಿ ಅಂತಂದ್ ಅಕ್ಕಿಗೆ ಅನ್ಬಾಡ ಬೇಕಾದ್ರೆ ನನ್ನ ಗಣ್ಣ ನಾ ತಡ್ಕಂತಾನೆ ಹೇ ನಿನಗ ಅಂದಿದ್ ಮತ್ತ ನಾ ಯಾಕ ಭಾಳ ಆತ ನಿಂದು ಏ ನಡಿಲೆ ನೀ ನಡಿಯ ಬಾ ಬಿಡ ಕೈ ಬಿಡಾಕಿದ ಹಿಡ್ಕಂಡಿದ್ದ ನಿನ್ನ ಕೈಯಲ್ಲ ನಮ್ಮ ಹುಡ್ಗಿ ಕೈಯ್ಯ ನಿಮ್ಮ ಹುಡಿಗನ್ಯಾಕ ದೇವ್ರನ ಹಣಿ ಮ್ಯಾಲ ನಿನ್ಕ ಸ್ಟ್ಯಾಂಪ್ ಹೊತ್ತಿಸ್ ಕಶ್ಯಾನ ಏನ ದೇವ್ರ ಹಣಿ ಮ್ಯಾಗ ಅಷ್ಟೇ ಅಲ್ಲ ಹೃದಯದಾಗ ಆಕೆ ಹೆಸ್ರು ಸ್ಟ್ಯಾಂಪ್ ಹೊತ್ತಾನ ಬಿಚ್ಚು ತೋರಿಸ್ತೇದ ಕಂಡೇನೋ ಕುಡ್ದಾಗೆಲ್ಲ ಊರ ಹುಡ್ಗರ ಹೆಸರು ನೀನು ಎದಿ ಮೇಲೆ ಇರ್ತೈತಿ ಯಾಕ ಮಾತ್ ಭಾಳ ಅದು ನಿನ್ವ ಕೈ ನೀ ಮಾತ ಬಗ್ಗ ಹಾಯ್ ಎಲ್ಲರಿಗೂ ನಮಸ್ಕಾರ ರೀ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ ಶೇರ್ ಮಾಡ್ರಿ ಹಂಗ ನಮ್ಮ ಜವಾರಿ ಮಂದಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಥ್ಯಾಂಕ್ ಯು